ಉಪಲೋಕಾಯುಕ್ತರಾದ ಕೆಎನ್ ಫಣೀಂದ್ರ ಅವರಿಂದ ಶಿವಮೊಗ್ಗ ಸಿಟಿ ರೌಂಡ್ಸ್ ಸತತ 2ನೇ ದಿನವೂ ಮುಂದುವರೆದಿದೆ. ಬೆಳ್ಳಂಬೆಳಗ್ಗೆ ಶಿವಮೊಗ್ಗದ ಘನತ್ಯಾಜ್ಯ ವಿಲೇವಾರಿ ಘಟಕಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದರು. ಶಿವಮೊಗ್ಗ ಹೊರವಲಯದ ಅನುಪಿನಕಟ್ಟೆಯ ಘನತ್ಯಾಜ್ಯ ವಿಲೇವಾರಿ ಘಟಕವನ್ನು ಪರಿಶೀಲಿಸಿದರು. ಶಿವಮೊಗ್ಗದ ಪುರ್ದಾಳು ಗ್ರಾಮ ಪಂಚಾಯಿತಿಯ ಅನುಪಿನಕಟ್ಟೆ ಗ್ರಾಮವಾಗಿದ್ದು, ಕಸ ವಿಲೇವಾರಿ ಘಟಕದೊಳಗೆ ರೌಂಡ್ಸ್ ಹಾಕಿ ಉಪಲೋಕಾಯುಕ್ತರಿಂದ ಪರಿಶೀಲನೆ ನಡೆಸಲಾಯಿತು. ಇನ್ನು ಕಸ ಸಂಗ್ರಹಣೆ, ಪ್ಲಾಸ್ಟಿಕ್ ತ್ಯಾಜ್ಯ ನೀರಿನ ವಿಲೇವಾರಿ ಬಗ್ಗೆ ಪರಿಶೀಲನೆ ನಡೆಸಿದರು. ಘಟಕದ ಬಗ್ಗೆ ಅಧಿಕಾರಿಗಳು ಸ್ಥಳೀಯರಿಂದ ಮಾಹಿತಿ ಪಡೆದರು. ನಾಯಿ ನೊಣದ ಕಾಟ ಬಾರದಂತೆ ಕ್ರಮವಹಿಸಲು ಅಧಿಕಾರಿಗಳಿಗೆ ಸೂಚಿಸಿದರು. ಇನ್ನು ಕಸ ವಿಲೇವಾರಿಯಲ್ಲಿನ ಲೋಪಕ್ಕೆ ಸುಮೋಟೋ ಕೇಸ್ ದಾಖಲಿಸಲು ಸೂಚನೆ ನೀಡಿದರು. ಕಸ ವಿಲೇವಾರಿ ಘಟಕಕ್ಕೆ ನಿರಂತರ ಭೇಟಿ ನೀಡಲು ಪಾಲಿಕೆ ಕಮಿಷನರ್ಗೆ ಸೂಚನೆ ನೀಡಿದರು.
ಸ್ಪ್ರೇ ಮಾಡೋದು ಇಲ್ಲಿರೋರ್ಗು ತೊಂದರೆ ಇಲ್ಲ, ನಮ್ಮ ಕೆಲಸ ಮಾಡೋರ್ಗು ಕೂಡ. ಬೆಳಗ್ಗೆ ಸಾಯಂಕಾಲ ತನಕ ಕೆಲಸ ಮಾಡೋಕೆ ವಾಸನೆ ಕೊಡ್ಕೊಂಡು ಅವ್ರಿಗೂ ತೊಂದರೆ ಅಲ್ವಾ? ಒಳಗಡೆನೂ ನೀವು ಸ್ಪ್ರೇ ಮಾಡಬೇಕು, ಹೊರಗಡೆನೂ ಕೂಡ ಮಾಡಬೇಕು. ಫ್ರೀಕ್ವೆಂಟ್ ನೀವು ಬರ್ತಿರ್ಬೇಕು ಸ್ವಲ್ಪ, ಒಂದು ತಿಂಗಳಿಗೆ ಒಂದು ಸರಿನೋ ಬಂದು ಮಂತ್ಲಿ ಒಂದು ಸರಿ ಟೆಸ್ಟ್ ಮಾಡಿ ಅವ್ರನ್ನೂ ಒಳಗಡೆ ಇರ್ತಕ್ಕಂಥ ಇವ್ರನ್ನೂ ಕೂಡ.
ಆ ಥರ ಫುಲ್ ಪ್ರತಿ ಟೈಮ್ ಅದೇ ಥರ ಆಗುತ್ತೆ. ನಾವು ತೊಂದರೆ ಆದಾಗೆಲ್ಲ ಇಲ್ಲಿ ಬರ್ತೀವಿ, ಸ್ಟ್ರೈಕ್ ಮಾಡ್ತೀವಿ, ಮತ್ತೆ ಏನೋ ಹೇಳ್ತಾರೆ ಹೋಗ್ತೀವಿ. ಈಗ 4-5 ತಿಂಗಳು ಟೈಮ್ ತೊಗೊಂಡಿದ್ರು, ನೋಡ್ಬೇಕು ಸರ್. ಈ ಸರಿ ಮಳೆಗಾಲದಲ್ಲಿ ಏನೋ ಆಚೆ ಬಂದರೆ ನಾವು ಕಂಪ್ಲೀಟ್ ತುಂಬ ಇದು ಮಾಡ್ಬೇಕಂತಿದ್ದೀವಿ ಸರ್.
ಚೆನ್ನಾಗಿದೆ, ಎಳೆ ಬಿಸಿಲು.
ಇದು ನಾವು ಪ್ರತಿ ಸರಿ ಹೇಳ್ದಾಗ
ಈಗ ಒಂದು ಕೆಲಸ ಮಾಡಪ್ಪ, ನಿಮ್ಮ ಹೆಸರು ಬರ್ಕೊಂಡಿದ್ದೀನಿ. ಈ ಸರಿ ಮಳೆಗಾಲ ಬಂದಾಗ ಇದು ಹೆಂಗಿರುತ್ತೆ ಅಂತಂದು ಒಂದು ಫೋಟೋ ಮತ್ತು ವಿಡಿಯೋ ಮಾಡಿ ಕಳಿಸ್ಬೇಕು. ಹಾಂ, ನಮ್ದು ಅಡ್ರೆಸ್ ತೊಗೊಂಡಿದ್ದು ಗೊತ್ತಾಯ್ತಾ? ಇದು ಫೋಟೋ ವಿಡಿಯೋ ಎರಡೂ ಮಾಡಬೇಕು. ಮಳೆಗಾಲದಲ್ಲಿ ಹೆಂಗೆ ಹೋಗುತ್ತೆ, ಏನಾಗುತ್ತೆ, ಏನು ತೊಂದರೆ ಆಗುತ್ತೆ ಅಂತ ನಮ್ಗೆ ಈಗ ಹೆಂಗಾಗುತ್ತೆ ನಮಗೆ ಇಮ್ಯಾಜಿನ್ ಮಾಡ್ಕೊಳಕ್ಕಾಗಲ್ಲ. ಆದರೆ ಇದು ಕ್ಲೀನ್ ಅಂತೂ ಇಲ್ಲ. ಇವ್ರು ಹಿಂಗೆ ಭಾಳ ದಿವಸದಿಂದ ಬಿಟ್ಟಿದ್ದಾರೆ ಇದೆಲ್ಲನೂ. ಈ ಕಾಲುವೆನೇ ಈಗ. ಹಾಂ, ಮಾತಾಡ್ರಿ, ಯಾರು who is responsible for this?
ನೀರು ಮಾಡ್ಕೊಳ್ಳೋದು ಏನು?
ಇದನ್ನ ಎತ್ತರ ಮಾಡ್ಕೊಡ್ರಿ, ಆ ಕಡೆ ಈ ಕಡೆ ಸ್ವಲ್ಪ ಇದಕ್ಕೆ ಎತ್ತರ ಮಾಡಿಕೊಂಡ್ರೆ ಒಂದು ಬೀಳಲ್ಲ. ಎತ್ತರ ಮಾಡಿಕೊಂಡು ಕ್ಲೋಸ್ ಮಾಡಬೇಕು. ಇದನ್ನು ಕ್ಲೋಸ್ ಮಾಡಿದ್ರೆ ಒಳಗಡೆ ಹೋಗಬೇಕು ಲೆಚೆಟ್ಟು. ಮೇಲ್ಗಡೆಗಿದ್ದರೆ ಅದು ಅಲ್ಲಿ ನೊಣ ಸೊಳ್ಳೆ ಎಲ್ಲನೂ ಬರಕ್ಕೆ ಶುರುವಾಗುತ್ತೆ. ಹಾಂ,
ಎತ್ತರ ಮಾಡಿದ್ರೆ
ಏ ಈ ಗೋಡೆ ಆ ಗೋಡೆ ಹಾಂ, ಸ್ವಲ್ಪ ಎತ್ತರ ಮಾಡಿಕೊಂಡ್ರೆ ಮೇಲ್ಗಡೆ ಕುಸಿದಿದ್ದು ಕೂಡ ಹಿಂದ್ಗಡೆ ಬೀಳುತ್ತೆ.
ಈ ಗೋಡೆ
ಸ್ವಲ್ಪ ಸೈಡ್ನಲ್ಲೂ ಕೂಡ ತೆಗೆದು ತೆಗಿ.